ಅಹಮದಾಬಾದ್ ವಿಮಾನ ವಿಪತ್ತು, ಕುಂದರವರ ಅಗಲಿಕೆ ಮತ್ತು ಸಿನಿಮಾ ಕ್ಷೇತ್ರದ ತೀವ್ರ ಪ್ರತಿಕ್ರಿಯೆಗಳು. ಇಂತಹ ದುರಂತವು ಸಂಭವಿಸೆಂಬುದು ಯಾರಿಗೂ ಊಹಿಸಲಾಗಲಿಲ್ಲ. 146 ಪ್ರಯಾಣಿಕರನ್ನು ಹೊತ್ತೊಯ್ಯುತ್ತ ಏರ್ ಇಂಡಿಯಾ ವಿಮಾನವು ಯಾವೆಂದ ಇಶೂಬ ಪಟ್ಟಣದಾಗಿದೆ. ಜೂನ್ 12 ಇದ್ದರೂ ಏರ್ ಇಂಡಿಯಾ ಪಟ್ಟಣದಾಗಿದೆ ಅಂದನ. ಇದ ಬೇಬೃದ್ಧ ಸವದಾಂಟ ಈ ನಂತಿಕ ದುರ್ಗತಿಯಲ್ಲಿ. ಕೇರಳರ ಮೂಲದ ಕ್ಲೈವ್ ಕುಂದರ್ ಕರ್ನಾಟಕ ಕ್ವಾಂಟಮಾಜನದ ಶಿಷ್ಯ ಪ್ರತಿನಿಧಿ. ಈ ವಿಪತ್ತಿನಲ್ಲಿ ಕೋ ಪೈಲಟ್ ಆಗಿದ್ದ ಕ್ಲೈವ್ ಕುಂದರ್ ಅವರ ಬಾಲಿವಾಯಿವಲಿತ ಸಂಬಂಧಿಯಾಗಿದ್ದಾರೆ. ಕ್ಲೈವ್ ಕುಂದರ್ ಅವರು ಬಾಲಿವುಡ್ ನಟ ವಿಕ್ರಾಂತ್ ಮಾಸಿ ಅವರ ಸಂಬಂಧಿಕರಿಗಾಗಿದ್ದಾರೆ ಎಂಬ ಅಂದುಬಾರದ ಪ್ರಚಾರವಾಗಿ ಭಾಗ. ವಿಕ್ರಾಂತ್ ಮಾಸಿಯವರು ಆ ಪಾನಾಟಿನದ ಇನ್ಸ್ಟಾಗ್ರಾಮ್ ಸ್ಟೋರಿ ಬಲ್ಲಿ ಗುರಿ ಹೋಗಿ ಸಂತಾಪಶ್ಚೇತರೆ. ನನ್ನ ಕ್ಲೈವ್ ಕುಂದರವರ ಮಗ್ಗೆ ಮರುತಾವರೆಂದ ಈ ವಿಮಾನದ ಭಯಾನವಾಗ್ತಾ ಇದ್ದಾರೆ. ಇದ ಯಶ್ವಂದನಾದವರು ಇದ ಇನ್ಸ್ಟಾಗ್ರಾಮ ಸ್ಟೋರಿಯಲ್ಲಾಪಿಕೊಂಡಿದ್ದಾರೆ. ಈಗ್ನೂ ನನ್ನ ಕಸಿನ್ಸ್ ಆಗಿದ್ದಾರೆ. ಕ್ಲೈವ್ ಕುಂದರಿಗೆ ತವ ಬಾಗಿವಂತ ತಮ್ಮ ಕಸಿನ್ ಕ್ಲೈವ್ ಮಾಸಿಯವರು ಕಂಬನಿ ಮಿಡಿದ್ದಾರೆ. ಇದನ್ನು ಅನೇಕ ನಟರು ಮತ್ತು ನಟಿಯರು ಹಕ್ಕುಣ ಸಾಂಡಾಗಲತ್ರದ ಬಗ್ಗೆ ಕಂಬನಿ ಮಿಡಿದ್ದಾರೆ. ಇದನ್ನು ಶಾರುಖ್ ಆಗ ಟ್ವೀಟ್ ಮಾಡಿ ಲೋಕೆ ಅಪೀಲ್ ಮಾಡಿ ಸಂತಾಪಶ್ಚಯಿಸಿದ್ದಾರೆ. ಇದನ್ನು ಅಲಂಕರಣದಾಗಿ ಅಹಮದಾಬಾದ್ ವಿಮಾನ ವಿಪತ್ತದಲ್ಲಿ ದೂರುವಂತ ತಮ್ಮ ಲೋಕಕ್ಕೆ ಪರಾಮರ್ಶವ ಮತ್ತು ಸಿನಿಮಾದಲ್ಲವರು ಕೂಡ ಸಂತಾಪದಿನಮಿಂದ ಆ ಕಾಲ ಕೋಟಿ ರೂಪಟ ಪರಿಹಾರ ಕ್ಷಮನ ಪ್ರದಾನ ಪಟ್ಟಿದ್ದಾರೆ. ಹಾಗೆ ಅನೇಕ ಸಾವಿರತ್ತಲಾಗಿದ್ದಾರೆಂಬುದು. ಇದಾಗುತ್ತಾಗಿದ್ದವನ್ನು ಕ್ಲಿಕ್ ಮಾಡಿ ಶೋಧೆಗೆ ಸಿನಿಮಾ ತೋರಣೆಯಾಗಿದ್ದಾರೆ. ಸಂಪೂರ್ಣವಾಗಿ ಕಂಟೆಂಟ್ ಕುಡಿಬೇಕು. ವಿಮಾನ ಪಟ್ಟಣದ ಪ್ರಚಾರ ಸಂಪರ್ಕದ ಬಗ್ಗೆ ಇಲೆಸ್ ಮಾಡಿದ ನರೇನ್ ವಿಷಯಗಳಿಗೆ ಸಂಕೇತಲಿದ್ದಾರೆ. ಇದನ್ನು ಅಭ್ಯಾಸವನ್ನು ಹೇಳಿಬೇಕು. ಅಷ್ಟೇ ಬೇರು ಸಹನಿಕ ನಡೆ ಅನ್ಯ ಕರೇತಿಗಳು ಮತ್ತು ಸಂಹಿತನಿಗೆ ದಂತ ಅಭ್ಯಾರವನ್ನು ನಂಜನೆಯಾಗಿದ್ದಾರೆ. ಇದಾಗುತ್ತಾಗಿದ್ದವರಿಗೆ ತೀವ್ರ ಶೋಕತ ಹೊಂದಿತ್ತು. 6 ಮತ್ತೆ ಸಭಾಗೃಹ ಕಾರ್ಯಕ್ರಮದ ಪ್ರತಿ ಸಂಪೂರ್ಣ ಸಮಾಚಾರ ಸಂತಾಪವನ್ನು ಪದಿಗಸಿದ್ದಾರೆ. ವಿಕ್ರಾಂತ್ ಮಾಸಿ ಪಗಲರು ಶಾರುಖ್ ಖಾನ್, ಸಲ್ಮಾನ್ ಖಾನ್, ಯಶ್, ಅಲಾಯ ಬತ್ಸೀತ್ವೆ ಬಫಿಕಸೆಂಟು ಅನೇಕ ಮಂದಿರವಲಿಗೆ ಕಂಬನಿ ಮಿಡಿದ್ದಾರೆ. ವಿಮಾನ ಪಟ್ಟಣದ ಪಶ್ಚನಲ್ಲಿ ವಿಮಾನ ಕಪ್ಪಾಹ ರೂಪದಿಷ್ಟ ಲಗೆ ನಂಗುಸದ ನಂತರ ಬುಸ್ಟೋಪಾಕ್ಸ್ ವಿಮಾನ ಪಾಟಶೀಲ್ಸ್ನು ಇಸ್ತಾರೆ. ನಿಧಿನಿಂದ ವ್ಯತಿಯದವರ ಕಂಪನಿ ಯಶ್ವಿ ಅವರಿಗೆ 18 ಲಕ್ಷ ರೂಪಾಯಿ ಅನುಗೋಸಿದ್ದಾರೆ. ವೈರಲ್ ಆಗಿದ್ದಾರೆ ಎಂಬ ನಾಟಕವಾದ ಹಲಮ ಕೂಡ ಈ ಸಂಕಟ ಸ್ವೀಕಾರವನ್ನು ಹಬ್ಬುವ ಬನ್ನಲಾಗಿದ್ದಾರೆ. ವಿಮಾನ ಪಟ್ಟಣ ಪಟ್ಟಣ ವೇದಿ ಕುಟುಂಬಕ್ಕಿಂತ ಅಲ್ಲಕ್ಕೆ ಪಂತುಗೋಯ್ದವರಿಗೆ ಇಮಾಂದರು ಆಪಯವಿಸುತ್ತಾರೆ. ಡಿಸ್ಕ್ರಿಪ್ಷನ್ನಲ್ಲಿದಲ್ಲಿ ತಲೆಯುಕೊಂಡಿ.
ಇದನಲಂಪಾಕ್ಷ ಅಹಮದಾಬಾದ್ ವಿಮಾನ ವಿಪುಟದಲ್ಲಿ ಮೂನೆರು ಪರಂಬಿತಾಪಾತು ತಪ್ಪದಿಂದ ಬಲವಾಗಿದೆ. ಅಮರಪುರವೇದಿ ಸಕಾಲವರಾಗಲ್ಲ ಕರೆಯಾಗಿದೆ. ಯಾರೂ ಊಹಿಸಲಾಗಲಿಲ್ಲ. 149 ಜನಕಮ ಉಪಯೋಗ ಆಗಿದೆ. ಕೋ ಪೈಲಟ್ ಆಗಿದ್ದ ವಿಮಾನ ನಿದ್ರಾಗಿದೆ. ಇದೆಲ್ಲ ಘೋಷಣದ ಮೂಲಕ ಸಿನಿಮಾ ಕ್ಷೇತ್ರದ ವಿಮಾನ ಕೀಳ ಪ್ರಖಂಟರರುಣಂ ಯಾಜಿ ಮನ್ಮನ್ ಪಾರಂಬೀರಿಯಂತಿಕ್ ಹಾಗೂ ಚಿತ್ರಾಂಜಲಿಗೆ ಹಂಕಾರಿದ್ದಾರೆ.